ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಮಾತ್ರ ನಾನು ಕೆಲವು ವಿಡಿಯೋಗಳು ಮಾಡಲು ಸಾಧ್ಯ. ನನ್ನ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇಂದು ಆರೋಗ್ಯ ಭಾಗ್ಯ ಭಾಗ ಮೂರು. ಹೌದು, ಆರೋಗ್ಯ ಒಂದು ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡಬಹುದು. ಅದರಲ್ಲೂ a sound body with sound mind. A sound mind ಇದ್ದರೆ ಮಾತ್ರ ಸೌಂಡ್ ಬಾಡಿ ಇರಲು ಸಾಧ್ಯ. ಹೌದು, ಈ ಸೌಂಡ್ ಮೈಂಡ್ ಅಂದರೆ ನಮ್ಮ ಮೆದುಳು. ನಮ್ಮ ಮೆದುಳು ಮುಖ್ಯವಾಗಿ ಎಲ್ಲ ನಮ್ಮ ದೇಹದ ಒಂದು ಕಾರ್ಯಗಳಿಗೆ ಅದು ಸಹಾಯ ಮಾಡುವುದು. ಅಲ್ಲಿಂದಲೇ ಎಲ್ಲ ನಮ್ಮ ದೇಹದ ಎಲ್ಲ ಕಾರ್ಯ ನಡೆಯಲು ಅದು ಮಾಹಿತಿ ನೀಡುತ್ತೆ ಹಾಗೂ ಅದು ಕಾರ್ಯ ಮಾಡಲು ತಿಳಿಸುತ್ತೆ. ಆದ್ದರಿಂದ ಮೆದುಳು ಎಷ್ಟು ಮುಖ್ಯವೋ ದೇಹದ ಎಲ್ಲ ಭಾಗದಲ್ಲೂ ಅದು ಕಾರ್ಯನಿರ್ವಹಿಸಲು ಸಾಧ್ಯ. ಇದುಗಳು ಊನವಾದರೂ ಮೆದುಳು ಒಂದು ಊನವಾದರೆ ಹೋಯಿತು, ನಮ್ಮ ಪ್ರಾಣ ಹೋದಂತೆಯೇ ಸರಿ. ಆದ್ದರಿಂದ ನಮ್ಮ ಕೈಕಾಲು ಏನಾದರೂ ಸ್ವಲ್ಪ ಏಟು ಬಿದ್ದರೂ ಪರವಾಗಿಲ್ಲ, ಮೆದುಳಿಗೆ ಏಟು ಬಿದ್ದರೆ ಕೋಮಾ ಸ್ಟೇಜ್ ಹೋಗುತ್ತಾರೆ ಹಾಗೂ ಪ್ರಾಣವನ್ನು ಸಹ ಕಳೆದುಕೊಳ್ಳುತ್ತಾರೆ. ಮೆದುಳು ಸಹ ತನ್ನ ಸರಾಗವಾಗಿ ತನ್ನ ಕಾರ್ಯವನ್ನು ಮಾಡಲು ಸಾಧ್ಯವಾಗುತ್ತೆ. ಆದ್ದರಿಂದ ಮೆದುಳು ಎಷ್ಟು ಮುಖ್ಯವೆಂದು ತಾವು ತಿಳಿದುಕೊಂಡಿರಬಹುದು. ಮೆದುಳಿಗೂ ಸಹ ನಮ್ಮ ಒಳ್ಳೆಯ ರೀತಿಯ ಆಹಾರ ತೆಗೆದುಕೊಂಡು ಒಳ್ಳೆಯ ಯೋಚನೆ, ಒಳ್ಳೆಯ ಒಂದು ಪಾಸಿಟಿವ್ ನೇಚರ್ ಇದ್ದರೆ ಮೆದುಳು ಸಹ ಒಳ್ಳೆಯ ಒಂದು ಕಾರ್ಯ ಮಾಡುತ್ತೆ. ಆದ್ದರಿಂದ ಈ ಮೆದುಳಿನ ಬಗ್ಗೆ ಏನೆಂದು ಕೆಲವು ವಿಷಯವನ್ನು ತಿಳಿದು ವಿಶ್ವ ಮೆದುಳಿನ ದಿನವನ್ನು ಆಚರಿಸಲಾಯಿತು. ನಾವು ಆರೋಗ್ಯವಾಗಿ ಇರಲು ದೈಹಿಕ ಆರೋಗ್ಯದಷ್ಟೇ ಮೆದುಳಿನ ಆರೋಗ್ಯವೂ ನಮಗೆ ಮುಖ್ಯ. ಅಂದರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ನಮ್ಮ ಒಂದು ಆರೋಗ್ಯ ಎಷ್ಟು ಮುಖ್ಯವೋ ನಮ್ಮ ಮೆದುಳಿನ ಆರೋಗ್ಯವೂ ಚೆನ್ನಾಗಿದ್ದರೆ ಮಾತ್ರ ನಾವು ಚೆನ್ನಾಗಿ ಓಡಾಡಲು, ಚೆನ್ನಾಗಿ ಮಾತನಾಡಲು, ಎಲ್ಲ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತೆ. ಆದ್ದರಿಂದ ಈ ಜುಲೈ ಇಪ್ಪತ್ತೆರಡರಂದು ಪ್ರತಿ ವರ್ಷ ವಿಶ್ವ ಮೆದುಳಿನ ದಿನವೆಂದು ಘೋಷವಾಕ್ಯದಲ್ಲಿ ಆಚರಣೆ ಮಾಡಲಾಗುತ್ತೆ. ವಿಶ್ವ ನರವಿಜ್ಞಾನ ಒಕ್ಕೂಟ ವಿಶ್ವ ಆರೋಗ್ಯ ಸಂಸ್ಥೆಯು ಸಹಯೋಗದೊಂದಿಗೆ ವಿಶ್ವ ಮೆದುಳಿನ ದಿನವನ್ನು ಸ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಲಾಯಿತು. ಸಮಗ್ರ ಆರೋಗ್ಯದಲ್ಲಿ ಮೆದುಳಿನ ಪಾತ್ರವನ್ನು ಸಾರುವುದು, ನರವೈಜ್ಞಾನಿಕ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು ಹಾಗೂ ಆದಷ್ಟು ಮೆದುಳಿನ ಅನಾರೋಗ್ಯವನ್ನು ತಡೆಗಟ್ಟುವುದು ಈ ಒಂದು ದಿನದ ಗುರಿಯಾಗಿತ್ತು. ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ, ಅದರಲ್ಲಿಯೂ ವಿಶೇಷವಾಗಿ ನಾವು ವಯಸ್ಸಾದಂತೆ ಮೆದುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಆರೋಗ್ಯಕರ ಮೆದುಳು ನಮಗೆ ಸ್ಪಷ್ಟವಾಗಿ ಯೋಚಿಸಲು, ವಿಷಯಗಳನ್ನು ನಿಖರವಾಗಿ ನೆನಪಿಟ್ಟುಕೊಳ್ಳಲು ಮತ್ತು ಭಾವನಾತ್ಮಕವಾಗಿ ಸಮತೋಲನದಲ್ಲಿರಲು ಅನುವು ಮಾಡಿಕೊಡುತ್ತದೆ. ಮೆದುಳಿನ ಆರೋಗ್ಯದ ಪ್ರಮುಖ ಕಾರ್ಯವೆಂದರೆ ನಿಯಮಿತ ದೈಹಿಕ ಚಟುವಟಿಕೆ. ವ್ಯಾಯಾಮ ಮೆದುಳಿಗೆ ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ಮೆದುಳಿನಲ್ಲಿ ಜೀವಕೋಶಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ನಡಿಗೆ, ತೋಟಗಾರಿಕೆ ಅಥವಾ ಲಘುವಾಗಿರುವ ಸರಳ ಚಟುವಟಿಕೆಗಳು ಸಹ ಮೆದುಳಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಹೌದು, ನಮಗೆ ವಯಸ್ಸು ಆದಂಥ ನಾವು ಒಂದು ಚಿಕ್ಕ ವಯಸ್ಸಿನಲ್ಲಿ ಓಡಾಡುತ್ತೇವೆ, ಎಲ್ಲ ಕೆಲಸಗಳನ್ನು ಮಾಡುತ್ತೇವೆ. ಇದರಿಂದ ನಮ್ಮ ದೇಹಕ್ಕೆ, ನಮ್ಮ ಒಂದು ಮೆದುಳಿಗೆ ರಕ್ತ ಪರಿಚಲನೆ ಚೆನ್ನಾಗಿ ಆಗುವುದು. ವಯಸ್ಸು ಆದಂತೆ ನಮ್ಮ ದೇಹದಲ್ಲಿ ಆರೋಗ್ಯ ಕೆಡುತ್ತೆ. ಇದರಿಂದ ನಾವು ಯಾವುದೇ ರೀತಿಯ ಚಟುವಟಿಕೆಯನ್ನು ಮಾಡದೆ ಒಂದೇ ಕಡೆಯಲ್ಲಿ ಕುಳಿತುಕೊಂಡರೆ ಅದೇನಾಗುತ್ತೆ, ಮೆದುಳಿಗೆ ರಕ್ತ ಪರಿಚಲನೆ ಸರಿಯಾಗಿ ಆಗದೆ ನಮ್ಮ ಒಂದು ಯೋಚನಾ ಲಹರಿ ಸಹ ಕಡಿಮೆ ಆಗುತ್ತೆ. ಆದ್ದರಿಂದ ನಮಗೆ ವಯಸ್ಸು ಆಗುತ್ತಾ ಆಗುತ್ತಾ ನಾವು ಚಟುವಟಿಕೆಯಲ್ಲೇ ಇರಬೇಕು. ಇಲ್ಲದೆ ಹೋದರೆ ಅದು ನಮಗೆ ಮರುಗಳಿಗೆ ಜಾಸ್ತಿ ಆಗುತ್ತೆ. ಆದ್ದರಿಂದ ನೋಡಿ, ಯಾರು ಹೆಚ್ಚಾಗಿ ಓಡಾಡಿಕೊಂಡು ಚೆನ್ನಾಗಿ ಇರುತ್ತಾರೆ ಅವರ ಒಂದು ಮೆದುಳು, ಅವರ ಮಾತುಕತೆ ಎಲ್ಲ ಚೆನ್ನಾಗೇ ಇರುತ್ತೆ. ಅದೇ ನನಗೆ ವಯಸ್ಸಾಯಿತು ಎಂದು ಮನೆಯಲ್ಲೇ ಕುಳಿತು ಬಿಟ್ಟರೆ ಈ ಮೆದುಳಿಗೆ ಯಾವುದೇ ಕೆಲಸವಿರುವುದಿಲ್ಲ. ಅದೇ ರೀತಿ ಯಾವ ರೀತಿ ಕಬ್ಬಿಣ ಒಂದೇ ಕಡೆ ಇಟ್ಟರೆ ರಸ್ಟ್ ಹಿಡಿಯುತ್ತೋ ಅದೇ ರೀತಿ ನಮ್ಮ ಒಂದು ಮೆದುಳು ಸಹ ರಸ್ಟ್ ಹಿಡಿಯುತ್ತೆ. ಇದರಿಂದ ಅದು ಯೋಚನೆ ಮಾಡುವ ಒಂದು ಕಾರ್ಯವೂ ತಡೆಗಟ್ಟುತ್ತೆ. ಆದ್ದರಿಂದ ನಮಗೆ ವಯಸ್ಸಾಗುತ್ತಾ ಆಗುತ್ತಾ ಸುಮ್ಮನೆ ಕುಳಿತುಕೊಳ್ಳಬಾರದು, ಏನಾದರೂ ಒಂದು ಕೆಲಸ ಮಾಡುತ್ತಾ ಇರಬೇಕು. ತೋಟಗಾರಿಕೆ ಮಾಡಿ, ಓಡಾಡಿ, ಸಾಯಂಕಾಲ ಪಾರ್ಕ್ಗೆ ಹೋಗಿ, ಎಲ್ಲರ ನಿಮ್ಮ ಹಳೆಯ ಸ್ನೇಹಿತರಿದ್ದರೆ ಅವರಿಂದ ಮಾತಾಡಿ, ಇದು ಇದೇ ರೀತಿ ತಾವು ಒಂದು ಆ್ಯಕ್ಟಿವ್ ಆಗಿರಬೇಕು. ವಯಸ್ಸಾಯಿತು ಎಂದು ಸುಮ್ಮನೆ ಕುಳಿತುಕೊಂಡರೆ ದೇಹ ಇದ್ದಷ್ಟು ಕುಗ್ಗುತ್ತಾ ಹೋಗುತ್ತೆ. ಮೆದುಳನ್ನು ಆರೋಗ್ಯಕರವಾಗಿ ಇರಿಸಲು ನಾವು ಬರೀ ದೇಹಕ್ಕೆಲ್ಲ, ಮೆದುಳಿಗೂ ಸಹ ಒಳ್ಳೆಯ ಪೌಷ್ಟಿಕಾಂಶದ ಆಹಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದೇನೆಂದರೆ ತಾಜಾ ಹಸಿರು ತರಕಾರಿಗಳು, ಬಗೆ ಬಗೆಯ ಸೊಪ್ಪುಗಳು, ಹಣ್ಣುಗಳು, ಧಾನ್ಯಗಳು ಮತ್ತು ಮೀನು ಹಾಗೂ ಎಣ್ಣೆಯುಕ್ತ ಮೀನು ಒಳಗೊಂಡಿರುವ ಸಮತೋಲಿತ ಆಹಾರ ಮೆದುಳಿನಲ್ಲಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡುವ ಅಗತ್ಯವೂ ಸಹ ಇರುತ್ತೆ. ಅದೇ ರೀತಿ ಸಸ್ಯ ಆಧಾರಿತ ಆಹಾರಗಳು ಮತ್ತು ಆರೋಗ್ಯಕರ ಕೊಬ್ಬಿರುವ ಆಹಾರಗಳು ಮತ್ತು ಹೆಚ್ಚಾಗಿ ನಾನ್ ವೆಜ್ ತಿನ್ನೋರು ಮೀನು ಸಹ ತಿಂದರೆ ಒಳ್ಳೆಯದು. ಹಾಗೂ ಕಡಿಮೆ ಸಂಸ್ಕರಿತ ಆಹಾರಗಳು, ಸಿಹಿ ತಿಂಡಿಗಳು, ಅತಿಯಾದ ಉಪ್ಪು, ಖಾರ ಇರುವ ಪದಾರ್ಥಗಳ ಸೇವನೆಯನ್ನು ಆದಷ್ಟು ಮಿತಿಗೊಳಿಸಿದರೆ ಒಳ್ಳೆಯದು.
ಈ ಪದಾರ್ಥಗಳು ಹೃದಯ ಮತ್ತು ಮೆದುಳಿಗೆ ಹಾನಿ ಉಂಟು ಮಾಡುತ್ತದೆ. ಉತ್ತಮ ನಿದ್ರೆ ಮೆದುಳಿನ ಆರೋಗ್ಯಕ್ಕೆ ನಿರ್ಣಾಯಕ ಅಂಶ. ಹೌದು, ನಾವು ಉತ್ತಮವಾಗಿ ನಿದ್ದೆ ಮಾಡಿದರೆ ನಮ್ಮ ಇಡೀ ಒಂದು ಮೆದುಳು ಅದು ಒಳ್ಳೆಯ ಕಾರ್ಯನಿರ್ವಹಿಸುತ್ತದೆ ಹಾಗೂ ನಮ್ಮ ದೇಹಕ್ಕೆ ಒಳ್ಳೆಯ ರಕ್ತ ಪರಿಚಲನೆ ಮಾಡಲು ಸಹ ಅದು ಸಹಾಯ ಮಾಡುತ್ತೆ. ಆದ್ದರಿಂದ ದಿನನಿತ್ಯ ನಾವು ಗುಣಮಟ್ಟದ ನಿದ್ದೆಯನ್ನು ಮಾಡಲೇಬೇಕು. ಅದರಲ್ಲೂ ಈ ಡಯಾಬಿಟಿಸ್ ಇರುವವರಿಗೆ ನಿದ್ದೆ ಎಷ್ಟು ಚೆನ್ನಾಗಿ ಮಾಡುತ್ತಾರೋ ಅಷ್ಟು ಒಳ್ಳೆಯದು ಎಂದು ಹೇಳಲಾಗುತ್ತೆ. ದಿನನಿತ್ಯ ಉತ್ತಮವಾದ ಗುಣಮಟ್ಟದ ನಿದ್ರೆ ಮೆದುಳಿನ ಆರೋಗ್ಯದ ಮತ್ತೊಂದು ನಿರ್ಣಾಯಕ ಅಂಶ ಎಂದು ಹೇಳುತ್ತಾರೆ. ಮೆದುಳು ತನ್ನನ್ನು ತಾನೇ ಸರಿಪಡಿಸಿಕೊಳ್ಳಲು ಮತ್ತು ನೆನಪುಗಳನ್ನು ಸಂಗ್ರಹಿಸಲು ನಿದ್ರೆಯ ಸಮಯವನ್ನು ಬಳಸುತ್ತದೆ. ವಯಸ್ಕರು ಪ್ರತಿ ರಾತ್ರಿ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ದೀರ್ಘಕಾಲ ನಿದ್ರೆ ಸರಿಯಾಗಿ ಮಾಡದಿದ್ದರೆ ನಮ್ಮ ನೆನಪಿನ ಶಕ್ತಿಯು ಕುಂಠಿತವಾಗುತ್ತೆ. ಆದ್ದರಿಂದ ಗುಣಮಟ್ಟದ ನಿದ್ರೆ ಮಾಡುವುದು ನಮ್ಮ ಒಂದು ಆದ್ಯತೆ ಆಗಬೇಕು. ಮಲಗುವ ಮುನ್ನ ಆಹಾರ, ಕಾಫಿ, ಟೀ ಸೇವನೆ, ಟಿ ವಿ, ಮೊಬೈಲ್ ಫೋನ್ ಬಳಕೆ ಮಾಡುವುದು, ಅತಿಯಾಗಿ ಮನೋರಂಜನೆ ಕಾರ್ಯಕ್ರಮವನ್ನು ನೋಡಬಾರದು. ಶಾಂತವಾಗಿ ಇದ್ದು ಆಮೇಲೆ ನಿದ್ರೆ ಮಾಡಿದರೆ ಒಳ್ಳೆಯ ನಿದ್ರೆ ಬರುವುದು. ನಿಯಮಿತವಾಗಿ ನಿದ್ರೆಯ ವೇಳಾಪಟ್ಟಿಯನ್ನು ಇಟ್ಟುಕೊಳ್ಳಬೇಕು. ಹೌದು, ನಾವು ದಿನನಿತ್ಯ ಯಾವ ಒಂದು ಸಮಯದಲ್ಲಿ ನಿದ್ದೆ ಮಾಡುತ್ತೇವೋ ಅದೇ ಸಮಯದಲ್ಲಿ ದಿನವೂ ನಾವು ನಿದ್ದೆ ಮಾಡಲು ಪ್ರಯತ್ನ ಪಟ್ಟರೆ ನಿದ್ರೆ ತಾನಾಗಿಯೇ ಚೆನ್ನಾಗಿ ಬರುತ್ತೆ. ಹಾಗೂ ನಾವು ಮಲಗುವ ಕೋಣೆಯು ಶಾಂತವಾಗಿ ಇರಬೇಕು. ಒಳ್ಳೆಯ ಗಾಳಿ ಬೆಳಕು ಇದ್ದರೆ ಒಳ್ಳೆಯ ನಿದ್ದೆ ಸಹ ಬರುತ್ತದೆ. ಅನುಕೂಲವಾದ ವಾತಾವರಣವನ್ನು ಮನೆಯಲ್ಲಿ ರೂಪಿಸಿಕೊಳ್ಳಬೇಕು. ಮಲಗುವ ಮೊದಲು ಮೆದುಳನ್ನು ಶಾಂತವಾಗಿ ಇರಬೇಕು. ಲಘುವಾಗಿ ಏನಾದರೂ ಓದಿ ಹಾಗೂ ನಿಮಗೆ ಇಷ್ಟವಾಗುವ ಸಂಗೀತವನ್ನು ಕೇಳಿ. ಬೆಳಕು ಮಂದವಾಗಿರಬೇಕು ಮತ್ತು ಹಾಸಿಗೆ ದಿಂಬು ಹೊದಿಕೆ ಸ್ವಚ್ಛವಾಗಿದ್ದರೆ ತಮಗೆ ನಿದ್ದೆ ಚೆನ್ನಾಗಿ ಬರುವುದು. ನಿದ್ದೆ ಚೆನ್ನಾಗಿ ಬಂದರೆ ಆ ದಿನವೆಲ್ಲ ನಿಮಗೆ ಚೆನ್ನಾಗಿರುವುದು. ನಿಮ್ಮ ಒಂದು ನೆನಪಿನ ಶಕ್ತಿಯು ಸಹ ಬೆಳೆಯುವುದು. ನಿಮ್ಮ ಮೆದುಳು ಕ್ರಿಯಾಶೀಲವಾಗಿರಬೇಕಾದರೆ ತಾವೂ ಸಹ ಕ್ರಿಯಾಶೀಲರಾಗಿರಬೇಕು. ಅಂದರೆ ನಮ್ಮ ಆರೋಗ್ಯವಾಗಿ ಸಕ್ರಿಯ ಜೀವನ ನಡೆಸಲು ಮೆದುಳು ಕ್ರಿಯಾಶೀಲವಾಗಿರುವುದು ಬಹಳ ಮುಖ್ಯ. ಮೆದುಳು ಕ್ರಿಯಾಶೀಲವಾಗಲು ತಾವು ಪುಸ್ತಕಗಳನ್ನು ಓದುವುದು, ಒಗಟುಗಳನ್ನು ಬಿಡಿಸುವುದು, ಹೊಸ ಭಾಷೆ ಅಥವಾ ಸಂಗೀತವನ್ನು ಕಲಿಯುವುದು, ಹೊಸ ಹೊಸ ಒಂದು ವಿಷಯಗಳನ್ನು ತಿಳಿದುಕೊಳ್ಳುವುದು, ನಿಮ್ಮ ಒಂದು ಹಳೆಯ ಗೆಳೆಯರೊಂದಿಗೆ ಮಾತನಾಡುವುದು ಹಾಗೂ ಸಮಯವನ್ನು ಸಂತೋಷವಾಗಿ ಕಳೆಯುವುದು. ಆದಷ್ಟು ಯೋಚನೆಯನ್ನು ಮಾಡುವುದು ತಪ್ಪು ತಪ್ಪಿಸಬೇಕು. ಏನಾಗುತ್ತೋ ಅದು ಹಾಗೇ ಆಗುತ್ತೆ. ದೇವರ ದಯ ಒಂದು ಇದ್ದರೆ ಆಗುವುದು. ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಒಳ್ಳೆಯದು. ವಯಸ್ಸಾ ವಯಸ್ಸಾಗುತ್ತಾ ಆಗುತ್ತಾ ನನಗೆ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಯುವುದು ತಪ್ಪು.
ನಾವು ಯಾವ ರೀತಿ ಯೋಚನೆ ಮಾಡುತ್ತೋ ಅದೇ ರೀತಿ ಕೆಲಸವನ್ನು ಸಹ ನಾವು ಮಾಡಬಹುದು. ನಮಗೆ ಏನೂ ಆಗುವುದಿಲ್ಲ ಎಂದು ತಿಳಿದರೆ ಅದು ಆಗುವುದೇ ಇಲ್ಲ. ನಮ್ಮ ಕೈಲಿ ಆಗುತ್ತೆ ಎಂದು ತಿಳಿದರೆ ಆ ಕೆಲಸ ಹಾಗೇ ಆಗುತ್ತೆ. ಆದ್ದರಿಂದ ಆ್ಯಕ್ಟಿವ್ ಆಗಿ ಇರಿ ಹಾಗೂ ಒಳ್ಳೆಯದನ್ನು ಯೋಚಿಸಿ ಒಳ್ಳೆಯ ಕೆಲಸವನ್ನು ಮಾಡಿ ಹಾಗೂ ಒಳ್ಳೆಯ ರೀತಿ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಇದರಿಂದ ನಿಮ್ಮ ಮನಸ್ಸು ಉಲ್ಲಾಸವಾಗುತ್ತೆ ಹಾಗೂ ನಿಮ್ಮ ಮೆದುಳು ಸಹ ಕ್ರಿಯಾಶೀಲವಾಗಿ ಇರುತ್ತದೆ. ಇದೇ ರೀತಿ ನೆನಪಿನ ಶಕ್ತಿ ಸಹ ಹೆಚ್ಚಾಗುತ್ತೆ, ಚುರುಕುತನ ಹೆಚ್ಚಾಗುತ್ತೆ. ಈ ಸಂಪರ್ಕಗಳು ಮೆದುಳಿಗೆ ವಯಸ್ಸಾಗುವುದನ್ನು ಕಡಿಮೆ ಮಾಡುತ್ತೆ. ಹೌದು, ನಮ್ಮ ದೇಹಕ್ಕೆ ವಯಸ್ಸಾಗಬಹುದು, ಮೆದುಳಿಗೆ ವಯಸ್ಸಾಗುವುದಿಲ್ಲ. ಮೆದುಳು ಯಾವತ್ತೂ ಕೆಲಸವನ್ನು ಮಾಡುತ್ತಾ ಇರುತ್ತೆ. ಮೆದುಳು ಆ್ಯಕ್ಟಿವ್ ಆಗಿ ಇರಬೇಕಾದರೆ ನಾವು ಒಳ್ಳೆಯ ಕಾರ್ಯಗಳಲ್ಲಿ ಭಾಗವಹಿಸಬೇಕು, ಒಳ್ಳೆಯದನ್ನು ಯೋಚಿಸಬೇಕು, ಒಳ್ಳೆಯದನ್ನು ಮಾಡಬೇಕು. ಇದರಿಂದ ನಮ್ಮ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತಾ ಇರಬೇಕಾದರೆ ಅದು ನಮ್ಮ ದೇಹವೆಲ್ಲ ಚೆನ್ನಾಗಿ ಅತ್ಯಗತ್ಯ. ಮನೆಯವರೊಂದಿಗೆ ಅರ್ಥಪೂರ್ಣ ಸಂಭಾಷಣೆಯಲ್ಲಿ ತೊಡಗಿರಬೇಕು. ಸಮುದಾಯ ಚಟುವಟಿಕೆಗಳಲ್ಲಿ ಸೇರುವುದು ಮತ್ತು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು, ಒಂಟಿತನ ಮತ್ತು ಖಿನ್ನತೆಯ ಭಾವನೆಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಆರೋಗ್ಯದ ಮೇಲೆ ಒತ್ತಡ ಹೆಚ್ಚು ಪರಿಣಾಮ ಬೀಳುತ್ತೆ. ಆದರೆ ನಾವು ಹೆಚ್ಚು ಯೋಚನೆ ಮಾಡುವುದು, ಏನಾಗುತ್ತೋ ಏನೋ ಮುಂದೆ, ಏನು ಮಾಡುವುದು, ನನ್ನ ಆರೋಗ್ಯ ಸರಿಯಿಲ್ಲ ಎಂದು ಯೋಚನೆ ಮಾಡುತ್ತಾ ಕುಳಿತುಕೊಳ್ಳುವುದು, ಈ ರೀತಿ ಯೋಚನೆ ಮಾಡುತ್ತಾ ಇದ್ದರೆ ಮೆದುಳಿನ ಮೇಲೆ ಒತ್ತಡ ಹೆಚ್ಚಾಗುತ್ತೆ. ಒತ್ತಡ ಹೆಚ್ಚಾದಂತೆ ಮೆದುಳು ಕಾರ್ಯ ಮಾಡುವುದು ನಿಲ್ಲಿಸುತ್ತದೆ. ಆದ್ದರಿಂದ ಹೆಚ್ಚಾಗಿ ನಾವು ಒತ್ತಡವನ್ನು, ಡಿಪ್ರೆಷನ್ಗೆ ಹೋಗುವುದು ತಪ್ಪಿಸಬೇಕು. ನಾವು ಹೆಚ್ಚಾಗಿ ಆ್ಯಕ್ಟಿವ್ ಆಗಿರಲು ಪ್ರಯತ್ನ ಪಡಬೇಕು. ಅದು ವಯಸ್ಸು ಆಗುತ್ತಾ ಆಗುತ್ತಾ ಒಂದು ಅರವತ್ತು ವರ್ಷ, ಐವತ್ತು ವರ್ಷ ಆಗುತ್ತಾ ಆಗುತ್ತಾ ನಾವು ಇನ್ನೇನು ನಮ್ಮ ಜೀವನ ಮುಗಿಯಿತು ಎಂದು ತಿಳಿದುಕೊಳ್ಳಬಾರದು. ಜೀವನ ಪ್ರಾರಂಭವಾಗುವುದೇ ಅರವತ್ತು ವರ್ಷದಿಂದ. ಆಗಲೇ ನಮಗೆ ಇಡೀ ಜೀವನದ ಒಂದು ಮುಖ್ಯವಾದ ಒಂದು ಅಂಶ ತಿಳಿದುಕೊಳ್ಳುವುದು. ಆದ್ದರಿಂದ ನಾವು ಆರೋಗ್ಯವಿರಬೇಕಾದರೆ ಒಳ್ಳೆಯ ಆಹಾರವನ್ನು ಸೇವಿಸಬೇಕು ಹಾಗೂ ಚಟುವಟಿಕೆಯಿಂದ ಇರಬೇಕು. ನಾವು ಪರಿವರ್ತನೆ ಇರಬೇಕು. ಜೀವನ ಎಂದರೆ ಪರಿವರ್ತನೆ. ನಾವು ಒಂದೇ ರೀತಿ ಯುವಕರಾಗಿದ್ದಾಗ ಏನು ಮಾಡುತ್ತಿದ್ದೋ ಅದು ವಯಸ್ಸಾದ ಮೇಲೆ ಸಾಧ್ಯವಿಲ್ಲ. ಆದ್ದರಿಂದ ಅರವತ್ತು ಅರವತ್ತೈದನೇ ವಯಸ್ಸಿನಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು. ಅಂದರೆ ನಮ್ಮ ಹಳೆಯ ಫ್ರೆಂಡ್ಸ್ ಇರ್ತಾರೆ, ಒಳ್ಳೆಯ ಸ್ನೇಹಿತರು, ಅವರೊಂದಿಗೆ ಮಾತಾಡಬೇಕು ಹಾಗೂ ಒಳ್ಳೆಯ ಪುಸ್ತಕಗಳು ಇರುತ್ತೆ, ಅದನ್ನು ಓದಬೇಕು, ಪ್ರಪಂಚ ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು ಹಾಗೂ ಸಂಜೆಯ ಹೊತ್ತು ಟಿ ವಿಯಲ್ಲಿ ಬರೆಯುವ ಕಾರ್ಯಕ್ರಮವನ್ನು ನೋಡಬೇಕು ಹಾಗೂ ನಮಗೆ ಇಷ್ಟವಾದ ಒಂದು ಸಂಗೀತ ಸಾಹಿತ್ಯವನ್ನು ನಾವು ತಿಳಿದುಕೊಳ್ಳಬೇಕು. ಹಾಗೂ ಮಲಗುವಾಗ ನಿಮಗೆ ಇಷ್ಟವಾದ ಒಂದು ಸಂಗೀತವನ್ನು ಕೇಳಿ ಶಾಂತವಾಗಿ ಮಲಗಿ. ಹಾಗೂ ನಿಮ್ಮ ಮೆದುಳಿಗೆ ಸುಮಾರು ಕಡಿಮೆ ಎಂದರೆ ಏಳು ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಿದರೆ ಅದು ಸಂಪೂರ್ಣವಾಗಿ ಮತ್ತೆ ಬೆಳಗ್ಗೆ ಚಟುವಟಿಕೆಯಿಂದ ಇರಲು ಸಾಧ್ಯವಾಗುತ್ತೆ. ಆದ್ದರಿಂದ ಆದ್ದರಿಂದ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ, ಯಾರಿಗೂ ಕೆಡುಕು ಮಾಡಲು ಯೋಚನೆ ಮಾಡಬೇಡಿ, ಒಳ್ಳೆಯದನ್ನೇ ಯೋಚನೆ ಮಾಡಿ. ಹಾಗೂ ನೀವು ಒಳ್ಳೆಯದು ಮಾಡದೆ ಹೋದರೂ ಪರವಾಗಿಲ್ಲ, ಕೆಡುಕನ್ನು ಮಾತ್ರ ಮಾಡಲು ಹೋಗಲೇಬೇಡಿ. ಹಾಗೂ ಒಳ್ಳೆಯರೊಂದಿಗೆ ಸೇರಿ ಒಳ್ಳೆಯ ಒಂದು ಸಮಾಜದಲ್ಲಿ ನಿಮ್ಮ ಒಂದು ಶಕ್ತಿ ಅದು ಉಪಯೋಗವಾಗಲಿ. ವಯಸ್ಸಾದ ಮೇಲೆ ಏನು ಮಾಡಬೇಕು ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ಮಾಡಿ. ಆಗ ನಿಮ್ಮ ದೇಹ ಮತ್ತು ಮೆದುಳು, a sound body is a sound mind, sound mind is a sound body ಎಂದು ನಾವು ತಿಳಿದುಕೊಳ್ಳಬೇಕು. ಆದ್ದರಿಂದ ನಮಗೆ ಎಲ್ಲ ರೀತಿಯ ಸಮತೋಲನ ಆದ ಒಂದು ಆಹಾರವನ್ನು ತಾವು ಉಪಯೋಗಿಸಿ ಹಾಗೂ ಒಳ್ಳೆಯ ರೀತಿಯಲ್ಲಿ ತಮ್ಮ ಜೀವನ ಸಾಗಿಸಿ. ಇದರಿಂದ ನೀವು ಒಳ್ಳೆಯ ರೀತಿ ಯೋಚನೆ ಮಾಡೋದರಿಂದ ಒಳ್ಳೆಯದೇ ಆಗುತ್ತೆ. ಆದ್ದರಿಂದ ಈ ಮೆದುಳನ್ನು ಸಹ ನಾವು ಯಾವ ರೀತಿ ನಮ್ಮ ಒಂದು ಹೃದಯ ಹಾಗೂ ಕಿಡ್ನಿ ಇವುಗಳ ಮೇಲೆ ಹೆಚ್ಚು ನಾವು ಗುರಿ ನೀಡುತ್ತೋ ಅದೇ ರೀತಿ ಅದೇ ರೀತಿ ಮೆದುಳು ಸಹ ನಮಗೆ ಅತಿ ಮುಖ್ಯ. ಮೆದುಳು ನಿಂತರೆ ಎಲ್ಲವೂ ಮುಗಿದಂತೆ. ಆದ್ದರಿಂದ ನಾವು ಮೆದುಳು ಚೆನ್ನಾಗಿರಬೇಕಾದರೆ ಒಳ್ಳೆಯದನ್ನು ಯೋಚಿಸಬೇಕು, ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳಬೇಕು ಹಾಗೂ ಒಳ್ಳೆಯ ರೀತಿಯಲ್ಲಿ ರೆಸ್ಟು ಸಹ ನಾವು ಮಾಡಿದರೆ ಆ ಒಂದು ಮೆದುಳು ಒಳ್ಳೆಯ ರೀತಿ ಮಾರನೇ ದಿನ ಕೆಲಸ ಮಾಡಲು ಪ್ರಾರಂಭವಾಗುತ್ತೆ. ಆದ್ದರಿಂದ ಈ ಮೆದುಳು ಸಹ ನಮಗೆ ಅತಿ ಉತ್ತಮವಾದ ಒಂದು ಆರೋಗ್ಯದಲ್ಲಿ ಭಾಗವಹಿಸುತ್ತದೆ ಎಂದು ತಾವು ತಿಳಿದುಕೊಳ್ಳಬೇಕು. ಮೆದುಳು ಚೆನ್ನಾಗಿದ್ದರೆ ಮಾತ್ರ ದೇಹ ಕಾರ್ಯ ಮಾಡುತ್ತೆ. ನಾವು ಮೆದುಳಿನ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡುವುದಿಲ್ಲ, ಬರೀ ಹೃದಯ, ಕಿಡ್ನಿ, ಅದು ಇದು ಎಂದು ನಾವು ಯೋಚನೆ ಮಾಡುತ್ತೇವೆ. ನಾವು ಒಳ್ಳೆಯ ಆಹಾರವನ್ನು ಒಳ್ಳೆಯ ಒಂದು ರೀತಿಯಲ್ಲಿ ಯೋಚನೆ ಮಾಡುತ್ತಾ ಇದ್ದರೆ ಮೆದುಳು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೆದುಳು ಒಂದು ಹೆಡ್ ಆಫೀಸ್ ಇದ್ದಂಗೆ. ಆ ಹೆಡ್ ಆಫೀಸ್ ಸರಿಯಾಗಿದ್ದರೆ ಮಾತ್ರ ಇಡೀ ನಮ್ಮ ದೇಹ ಕೆಲಸ ಮಾಡುತ್ತೆ. ಅದು ಅತಿ ಸೂಕ್ಷ್ಮವಾದ ಒಂದು ಜಾಗ ನಮ್ಮ ಮೆದುಳು. ಆದ್ದರಿಂದ ಮೆದುಳಿನ ಒಂದು ಆರೋಗ್ಯವು ಸಹ ತಾವು ಒಂದು ಯೋಚಿಸಬೇಕು ಹಾಗೂ ಒಳ್ಳೆಯ ರೀತಿಯಲ್ಲಿ ತಾವು ಸಕಾರಾತ್ಮಕವಾಗಿ ಇದ್ದರೆ ನಮ್ಮ ದೇಹ ಮತ್ತು ನಮ್ಮ ಮೆದುಳು ಎರಡೂ ಸಹ ಚೆನ್ನಾಗಿ ಇರುತ್ತೆ ಎಂದು ನನ್ನ ಒಂದು ಭಾವನೆ. Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ಇಂತಹ ಒಳ್ಳೆಯ ಒಂದು ವಿಡಿಯೋಗೆ ತಾವು ತಮ್ಮ ನೆಂಟರಿಗೆ ಹಾಗೂ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಈ ರೀತಿ ಮಾಡುತ್ತಾ ಇದ್ದರೆ ನನಗೆ ತಿಳಿದ ಮಟ್ಟಿಗೆ ಕೆಲವು ವಿಡಿಯೋಗಳನ್ನು ಆರೋಗ್ಯ ಭಾಗ್ಯದಲ್ಲಿ ನಾನು ಹಾಕುತ್ತೇನೆ. ಹಾಗೂ ತಾವು ನೋಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಷನ್ ಬಟನ್ ಒತ್ತಿದರೆ ನನ್ನ ಎಲ್ಲ ಒಂದು ವಿಡಿಯೋಗಳು ತಮಗೆ ತಲುಪುತ್ತದೆ. ನೋಡಿ, ಪ್ರೋತ್ಸಾಹ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರ.